ಅದಕ್ಕೆ ನಿಂಗೋಣ್ಣ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ಇವತ್ತಿನ ದಿವಸ ಇಲ್ಲಿ ನಡೀತದ.
ಏನ್ರಿ ಸರ? ಹಾ ಹಾ ಹೌದು ನಡೀತದ.
ಬಹಳ ಒಳ್ಳೆಯ ಕಲಾವಿದರನ್ನ ಇವತ್ತ ನಮ್ಮ ಜೊತೆಯಲ್ಲಿ
ಕೂಡ್ಸ್ಯಾರ.
ಕೂಡ್ಸ್ಯಾರ.
ಹೌದ್ ಹೌದು.
ಯಾಕಂತ ಕೇಳಿದ್ರೆ ಹಿರಿ ಕಲಾವಿದರು,
ಹಾ ಹಾ ದೊಡ್ಡ ಕಲಾವಿದರು,
ನಮ್ಮ ಗುರುಗಳ ಜೋಡಿ ಕಾರ್ಯಕ್ರಮ ಮಾಡಿದಂಥವ್ರು ನಮ್ಮ ತುಕಾರಾಮ ಮಹಾರಾಜರದಾರ.
ಹಾ ಹಾ ಹೌದು ಹೌದು.
ಇಂದಿನ ದಿವಸ ಒಂದು ವಾದನು ಬಹಳ ಚಂದ ಹಿರಿಯರು ಇಟ್ಟಾರ.
ಎಂಥವಾದ್ರಿಪ್ಪ ಅದು?
ಒಂದು ಗುರು, ಇನ್ನೊಂದು ಶಿಷ್ಯ ಅಂತಕ್ಕಂಥ ವಾದ, ಗುರುವ ಶಿಷ್ಯರ ವಾದ ಇವತ್ತು ತಂದೆ ಮಗಂದ ಈ ಮೇಕಳಿ ಗ್ರಾಮ ಬೀರದೇವರ ಪೌಳಿ ಒಳಗೆ ನಡೀತದ ಪುಣ್ಯಾತ್ಮರೇ.
ಗುರು, ಶಿಷ್ಯ ಗುರುವ ಶಿಷ್ಯ ಹಾ ಹಾ ನಡೀತದ. ಹೌದು.
ಅದಕ್ಕೆ ತಮಗೆಲ್ಲರಿಗೂ ಒಂದು ಮಾತನ್ನು ಹೇಳೋದದ.
ಏನ್ರಿಪ್ಪ ಮಾತದು?
ಜೀವನದ ಒಳಗ ಈ ಬೀರದೇವರ ಜಾತ್ರೆಗೆ ತಾವು ಎಲ್ಲರೂ ಬಂದು ಇಲ್ಲಿ ಕೂತೀರಿ.
ಹಾ ಜಾತ್ರೆಗೆ ಬಂದು ಕೂತೀರಿ.
ಸಾಯಂಕಾಲ ಐದು ಗಂಟೆ ಐದು ಗಂಟೆ ತನಕ ಇದು ಕಾರ್ಯಕ್ರಮ ನಡೀತದ.
ಹಾ ಹಾ ನಡೀತದ. ಹೌದು ಹೌದು.
ಐದು ಗಂಟೆ ತನಕ ಈ ಕಾರ್ಯಕ್ರಮ ನಡೀತದ.
ಹಾ ಹಾ
ಈ ಬೀರದೇವರ ಜಾತ್ರೆಗೆ ತಾವೆಲ್ಲರೂ ಬಂದು ಹೆಂಗ ಕುಂಡಿರ್ಬೇಕು?
ಹೆಂಗ್ ಕುಂದ್ರಬೇಕ್ರಿ?
ನಮ್ಮ ಮಾಯಾ ಪ್ರಪಂಚ ಸಂಸಾರ ಅನ್ನೋದು ತಾಟಿ ಬಾಜು ಇಟ್ಟ ಈ ಭಗವಂತನ ಮೇಲೆ ವಿಶ್ವಾಸ ಇಟ್ಟು ತಾವೆಲ್ಲರೂ ಇಲ್ಲಿ ಬಂದು ಕೂಡ್ರಿ ಪುಣ್ಯಾತ್ಮರೇ.
ಇಟ್ಟ ಹೌದು ಹೌದು.
ಸಂಸಾರ ಅಂದ್ರೆ ಹೆಂಗ?
ಹೆಂಗ್ರಿಪ್ಪ ಸಂಸಾರ?
ಸಂಸಾರ ಅಂದ್ರ ಒಂದು ಗಾಡಿ ಇದ್ದಂಗ.
ಹಾ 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 ಎತ್ತಿನ ಗಾಡಿ ಇದ್ದಂಗ.
ಏ ಎತ್ತಿನ ಗಾಡಿ ಅಲ್ಲ, ಇಲ್ಲಿ ಇದ್ರಿ ನಿಂತಲ್ಲ ಒಂದು ಬೈಕೆ ತಗೋಲ.
ಹಾ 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 ಹಾ
ಈ ಬೈಕಿಗೆ ದಿನನಿತ್ಯ ಪೆಟ್ರೋಲ್ ಹಾಕ್ತಾರ.
ಹಾಕ್ಬೇಕ್ರಿ.
ದಿನನಿತ್ಯ ಪೆಟ್ರೋಲ್ ಹಾಕಿದ್ರೆ ಆ ಬೈಕ್ ಓಡ್ತದ.
ಹಾ ಗಾಡಿ ಹೌದು ಹೌದು.
ದಿನನಿತ್ಯ ಪೆಟ್ರೋಲ್ ಹಾಕಿದ್ರ ಬೈಕ್ ಓಡ್ತದ.
ಓಡ್ತದ.
ದಿನನಿತ್ಯ ಭಗವಂತನ ನಾಮಸ್ಮರಣೆ ನಮ್ಮ ಮನೆಯೊಳಗೆ ನಾವು ಹೆಂಗ ಮಾಡ್ತೇವೆ ನೋಡು, ಅದು ಬೈಕಿಗೆ ಪೆಟ್ರೋಲ್ ಹಾಕಿ ಬೈಕ್ ಓಡಿಸ್ದಂಗ.
ಹಾ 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 ಹಾ
ಮನ್ಯಾಗ ದೇವರ ನಾಮಸ್ಮರಣೆ ಮಾಡೋದು ಹೆಂಗ?
ಹಾ ಹಾ
ಬೈಕಿಗೆ ಪೆಟ್ರೋಲ್ ಹಾಕಿ ಬೈಕ್ ಓಡಿಸ್ದಂಗ.
ಓಡಿಸ್ದಂಗ.
ಅದೇ ಬೈಕ ಅದೇ ಬೈಕ್ ಮೂರು ತಿಂಗಳಿಗೊಮ್ಮೆ ಸರ್ವಿಸಿಂಗ್ ಬಿಡ್ತಾರ ಅದನ್ನ.
ಅದೇ ಬೈಕ ಹಾ ಹಾ ಮೂರ್ ತಿಂಗಳಿಗೊಮ್ಮೆ
ಮೂರು ತಿಂಗಳಿಗೊಮ್ಮೆ ಸರ್ವಿಸಿಂಗ್ ಬಿಟ್ಟ ಅದ್ರ ಒಳಗ ಮೂರು ತಿಂಗಳಿಗೊಮ್ಮೆ ಆಯಲ್ ಹಾಕಿದ್ರೆ ಬೈಕ್ ಚಲೋ ಆಗ್ತದ, ಇರ್ಲಿಕ್ಕಂದ್ರ ಬೈಕ್ ಸೀಸ್ ಆಗ್ತದ.
ಬಿಟ್ಟ ಹೌದು ಹೌದು ಹೌದು.
ಹಂಗ ಪುಣ್ಯಾತ್ಮರೇ, ನಮ್ಮ ಮಾಯಾ ಪ್ರಪಂಚದೊಳಗ ದಿನನಿತ್ಯ ಹೆಂಗ ಬೈಕಿಗೆ ಪೆಟ್ರೋಲ್ ಹಾಕಿ ಓಡಿಸ್ತಾರ ನೋಡ, ಹಂಗ ನಮ್ಮ ಮಾಯಾ ಪ್ರಪಂಚದೊಳಗ ಇದ್ರು ಕೂಡ ನನ್ನಪ್ಪ ಗುರು ಬೀರದೇವರ ಮುಂದ ನೀವು ಎಲ್ಲಾರು ಸಂಜೆ ಐದು ಗಂಟೆ ತನಕ ಕೂತು ಭಕ್ತಿ ಪೂರ್ವಕವಾಗಿ ಕೇಳಿದ್ದೆ ಕರೆ, ಆದ್ರ ಬೈಕಿಗೆ ಆಯಲ ಹಾಕಿ ಹೆಂಗ ಚಲೋ ಮಾಡಿ ಬಿಡ್ತಾನ ನೋಡ.
ಹಾ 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 ಹೌದು. ಹಾ ಕೂತು ಹಾಕಿ ಹಾ ಹಾ ಹಾ
ಹಂಗ ಈ ಭಗವಂತನ ಪೌಳಿ ಒಳಗ ನಾವು ನೀವೆಲ್ಲರೂ ಕೂತು ಕೇಳಿದ್ದೆ ಆದ್ರ ಈ ಸಂಸಾರ ಬಂಧನದೊಳಗಿಂದ ಗುರುನಾಥ ನಮಗ ಆಯಲ್ ಹಾಕಿ ಚಲೋ ಮಾಡ್ತಾನೆ ಅಂತೇಳಿ ಸಭಾದಾಗ ಕೈ ಎತ್ತಿ ಹೇಳ್ತಾನೆ ಪುಣ್ಯಾತ್ಮರ. ಎಲ್ಲರಿಗೆ ಈ ಮಾತು ನೆನಪಿರ್ಬೇಕು.
ಹೌದು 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 ಹೌದು.
ಬಹಳ ಒಳ್ಳೆ ಹಿರಿಯರ ಸಂಘದ ಗುರು, ಇನ್ನೊಂದು ಶಿಷ್ಯ.
ಹಾ ಹಾ. ಸಂಘದ ಹಾ ಶಿಷ್ಯ
ಶಿಷ್ಯ ಅಂತಕ್ಕಂಥ ವಾದದ ಇದರೊಳಗೆ ನನ್ನ ಪಾಲಿಗೆ ಯಾವಾದಿರ್ಲಿ ವಿಷಯಪ್ಪ ಅಂತ ಕೇಳಿದ್ರೆ,
ವಾದದ ಯಾವಾಗ ಹಿಡಿತೀರಿಪ್ಪ?
ಗುರು ಅನ್ನೋದೇ ನನ್ನ ಪಾಲಿಗೆ ಇವತ್ತು ವಾದ ಇರಲಿ.
ಇರ್ಲಿ. ಹೌದು.
ಶಿಷ್ಯ ಅನ್ನೋದು ನಮ್ಮ ಸರ್ಜೋಡಿ ಸಹ ಕಲಾವಿದರು ನಮ್ಮ ನಮ್ಮ ಅಪ್ಪಾರು ಮಹಾರಾಜರ ಪಾಲಿಗೆ ಇರಲಿ.
ಹೋಲೆ ಕಡೆ ಹಾ ಹಾ ಹೋಲೆ. ಹೌದು.
ಗುರು ಹೆಂಗಪ್ಪ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ನರರಿಗೆ ಮುಕುತಿ ಅಂತ ಹೇಳ್ಯಾರ ಅವರು.
ಹೆಂಗ್ರಿಪ್ಪ ಗುರು? ಏನಂತ ಹೇಳ್ತಾರಪ್ಪ? ಹೌದು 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 ಹೌದು.
ಈ ಮಾನವನ ಜನ್ಮಕ್ಕ ನಾವು ನೀವೆಲ್ಲರೂ ಎಷ್ಟು ಮಂದಿ ಹುಟ್ಟಿ ಬಂದಿದ್ದೇವೆ ನೋಡ, ಪ್ರತಿಯೊಬ್ಬರಿಗೆ ಗುರು ಇರಬೇಕಾಗ್ತದ.
ಹಾ ಹಾ ಹೌದು.
ಗುರು ಇಲ್ಲಾರದೆ ಮೋಕ್ಷಕ್ಕೆ ಹೋಗ್ಲಕ್ಕ ಬರುದಿಲ್ಲ.
ಬರುದಿಲ್ಲ. ಹೌದು.
ಅದಕ್ಕೆ ಹೇಳ್ತಾರ, ಹರ ಮುನಿದರೆ ಗುರು ಕಾಯ್ತಾನ, ಖರೆ ಗುರು ಮುನಿದ್ರೆ ಜಗತ್ತದಾಗ ಕಾಯೋರು ಯಾರು ಇಲ್ಲ.
ಹೌದು. ಯಾರು ಇಲ್ಲ. ಹೌದು ಹೌದು.
ಏನರೇ ಕೊಡಬೇಕಾಗಿರ್ತಕ್ಕಂಥ ತಾಕಾತ ಯಾರಲ್ಲಿ ಅದ ಅಂತ ಕೇಳಿದ್ರ ಗುರುನಾಥನಲ್ಲೇ ಕೊಡ್ತಕ್ಕಂಥ ತಾಕಾತದ ಕರೆ ಶಿಷ್ಯಗೂ ಕೊಡು ತಾಕಾತ ಇಲ್ಲ.
ಯಾರಲ್ಲೇದ್ರಿಪ್ಪ? ಇಲ್ಲ. ಹಾ ಹಾ ಹೆಂಗ್ರಿಪ್ಪ?
ಶಿಷ್ಯ ಹೆಂಗ ಅಂಗಳದಾಗ ಆಡು ಬಾಲಕಿದ್ದಂಗ, ಶಿಷ್ಯ ಅಂಗಳದಾಗ ಆಡು ಬಾಲಕಿದ್ದಂಗ, ಗುರು ಹೆಂಗಪ್ಪ ಅಂತ ಕೇಳಿದ್ರೆ ಮನೆ ಒಳಗಿರ್ತಕ್ಕಂಥ ಮಾಲಾಕಿದ್ದಂಗ.
ಬಾಲಕ. ಹೌದು ಹೌದು ಹೌದು.
ನಿಮಗೆ ಯಾರಿಗಾರೆ ಏನ್ರಿ ಮನೆಗೆ ಹೋಗಿ ಒಬ್ಬರು ಮನೆಗೆ ಇಸ್ಕೊಂಡು ಬರ್ಲಾಕ ನೀವು ಹೋಗ್ತೀರಿ, ಒಂದ್ ಹತ್ತು ಸಾವಿರ ರೂಪಾಯಿ ಕೊಳಂಬಿದ್ದು ಒಬ್ಬರಿಗೆ ಇಸ್ಕೊಂಡು ಬರಾಕ ಅದೇ ಅಂಗಳದಾಗ ಹುಡುಗ ಆಡ್ತದ, ಅದು ಅದೇ ಮನಿದದ, ಅದು ಅದೇ ಮನಿದದ ಕರೆ ಅಂಗಳದಾಗ ಹುಡುಗ ಆಡೋ ಹುಡುಗ ನೀವು ಕೇಳಿದ್ರಿ ಅಂದ್ರೆ ಏನತ್ತನವ ಒಳಗೆ ನಮ್ಮ ಬಾಬಾ ಅದನ್ರಿ ಕೇಳ್ಕೊಂಡು ಬರ್ತೀನಿ.
ಹಾ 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 ಯಾನತನ್ರಿ? ಅಪ್ಪ ಅದನ್ರಿ ಒಳಗ್ ಕೇಳ್ರಿ.
ಹೋಗಿ ಅಪ್ಪಗೆ ಕೇಳ್ದ, ಮಾಲಾಕಿಗೆ ಕೇಳ್ದ ಕರೆ ಮಾಲಾಕ ಒಯ್ದ ಅವನಿಗೆ ಕೊಡು ಅಂತ ಹೇಳಿ ಹತ್ತು ಸಾವಿರ ಪೆಂಡಿ ಅವನ ಕೈಯಾಗ ಕೊಟ್ಟಾಗರೆ ಹುಡುಗ ತಂದ ಇವನ ಕೈಯಾಗ ಕೊಡ್ತಾನ ಕರೆ ಹುಡುಗ ಕೊಡು ತಾಕಾತ ಇಲ್ಲ.
ಹಾ ಹಾ ಹೇಳಿ. ಹಾ ಹೌದು ಹೌದು ಹೌದು.
ಇದರ ಇದರಂತೆ ಮಾಲಾಕಿಗೆ ಹೆಂಗ ಕೊಡು ತಾಕತ್ತದ ನೋಡ, ಹಂಗ ಗುರುನಾಥಗ ಕೊಡು ತಾಕತ್ತದ, ಶಿಷ್ಯಗ ಕೊಡು ತಾಕತ್ತ ಇಲ್ಲ.
ಶಿಷ್ಯ ಕೊಡು ತಾಕತ್ತಿಲ್ಲ. ಹಾ ಹೌದು ಹೌದು ಹೌದು. ಇಲ್ಲ ಇಲ್ಲ.
ಗುರುನಾಥ ಕೊಟ್ಟಾಗ ಇನ್ನೊಬ್ಬರಿಗೆ ಇವ ಶಿಷ್ಯ ಉದ್ಧಾರ ಮಾಡ್ಲಕ್ ಹೋಗ್ತಾನ ಕರೆ ಅಲ್ಲಿ ತನ ಉದ್ಧಾರ ಮಾಡೋ ತಾಕತ್ ಇವನಿಗೆ ಇಲ್ಲ.
ಹಾ ಕೊಡವ ಇಲ್ಲ. ಹೌದು.
ಇದನ್ನ ಯಾಕೆ ವಿಷಯ ಹೇಳ್ಬೇಕಾಗತ್ತ ಕೇಳಿದ್ರ, ಯೋಗಿನಾದ ಅಮೋಘ ಸಿದ್ಧ, ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗೆ ಹಗಲೇಳು ಗುರುನಾಥನ ಸೇವಾ ಮಾಡ್ದ.
ಯಾಕೆ ಹೇಳಿದ್ರಪ್ಪ ಈ ವಿಷಯ? ಅಮೋಘ ಸಿದ್ಧ. ಹಾ ಹಾ
ಕರಿತಲಿ ಮಾನವರನ್ನು ಉದ್ಧಾರ ಮಾಡೋಗೋಸ್ಕರವಾಗಿ ಮರ್ತ್ಯ ಮಂಡಲಕ್ಕೆ ಅಮೋಘಸಿದ್ಧ ಮುತ್ಯ ಇಳದ ಬಂದ.
ಹಾ ಬಂದ ಬಂದ.
ಇಳದ ಬರು ಹೊತ್ತಿನ್ಯಾಗ ಏನು ಕೇಳ್ದ?
ಹಾ ಹಾ ಹಾ
ಗುರುಗೌರಿ ಸೋಮಲಿಂಗ ಅವನಿಗೆ ಏನು ಕೊಟ್ಟ?
ಏನ್ ಕೊಟ್ಟ?
ಕಾಮಧೇನು ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಪ್ರಸಾದ ಗಂಟ ಕೊಟ್ಟು ಮುಂದೆ ನಂದಿ ಮಾಡಿಕೊಂಡ ಅಮೋಘಸಿದ್ಧ ಮರ್ತ್ಯ ಮಂಡಲಕ್ಕೆ ಹೋಗ ತಿಳ್ಕೊಂಡು ಗುರುನಾಥ ಹೇಳ್ದ.
ಹಾ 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 ಮಕ್ಕಳು ಕೊಟ್ಟು ಹಾ ಹಾ ಹೇಳ್ದ.
ಕರೆ ಅಮೋಘಸಿದ್ಧ ಮುತ್ಯಾಗ ಒಬ್ಬನಿಗೆ ಬರೋ ತಾಕಾತ ಇದು ಇಟ್ಟೆಲ್ಲ ಸರ್ವ ಸಾಹಿತ್ಯ ಕೊಟ್ಟಿದ್ದ.
ಆಗ್ಲಿಲ್ಲ. ಹಾ
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಮಳಿ ಕಿಲಿ ಬೆಳಕಿಲಿ ಎಲ್ಲಾ ಕೊಟ್ಟಾನ ಗುರುನಾಥ.
ಹೌದ್
ಕೊಟ್ಟರು ತಗೊಂಡು ಒಬ್ಬನಿಗೆ ದರಿಗಿಳಿ ತಾಕಾತ ಅಮೋಘಸಿದ್ಧ ಮುತ್ಯನ ಬಲಿ ಇಲ್ಲ.
ಹೌದ್ ಹೌದ್ ಹೌದು.
ಅವಾಗ ಅಮೋಘಸಿದ್ಧ ಮುತ್ಯ ಕೇಳ್ತಾನ, ಗುರುನಾಥ ನಾವು ಹೋಗ್ತೀನಿ ಕರೆ, ನಾವು ಹೋಗ
ಏನಂತ ಕೇಳ್ದರಿ? ಹಾ ಹೌದು.
ಹಾ
ನೀನು ನನ್ನ ಸಂಗಾಟ ಬಂದ್ರೆ ಹೋಗ್ತೀನಿ, ಇರ್ಲಿಕ್ಕಂದ್ರೆ ಹೋಗೋದಿಲ್ಲ ಅಂತ ಮುತ್ಯ ಅಮೋಘಸಿದ್ದ.
ಗುರುವಿಗೆ ಹೇಳ್ದ.
ಅವಾಗ ಗುರು ಸೋಮಲಿಂಗ ಹೇಳ್ದ, ಯಾವಾಗ ಇಟ್ಟು ನೀ ನನ್ನ ಕರ್ಕೊಂಡೇ ಹೋಗ್ಬೇಕತಿ ಅಂದ್ರ ನಾ ಬರ್ತೀನಿ, ಖರೆ ಯಾವ ಜಾಗದಾಗು ನೀ ಹೊಳ್ಳಿ ನನ್ನ ನೋಡಬೇಡ ಅಂದ.
ಹಾ ಹಾ ಅಂದ್ರ ಬರ್ತೇನೆ, ನೋಡಬೇಡ. ಹೌದು ಹೌದು
ಅವಾಗ ಮುಂದೆ ನಂದಿ ಮಾಡ್ಕೊಂಡ ಹಿಂದ ತಂದೆನ ಮಾಡ್ಕೊಂಡ ಬಯಲು ಭೂತಾಳ ಸಿದ್ಧನ ಬಗಲಾಗ ಕರ್ಕೊಂಡು ಯೋಗಿನಾದ ಮೋಕ್ಷದ ಮರ್ತ್ಯ ಮಂಡಲಕ್ಕೆ ಇಳದ ಬಂದ.
ಹೌದು. ಬಂದ
ಮರ್ತ್ಯ ಮಂಡಲಕ್ಕೆ ಇಳದ ಬಂದು ಅಮೋಘಸಿದ್ಧ ಮುತ್ಯ ಹೊಳ್ಳಿ ಗುರುವಿನ ನೋಡ್ದ.
ಬಂದು ನೋಡ್ದ.
ಮಕನಾಪುರಕ್ಕೆ ಬಂದು ಗುರುವಿನ ಹೊಳ್ಳಿ ನೋಡ್ದ.
ಬಂದಾನ ಇಲ್ಲ ನೋಡ್ದ.
ಅವಾಗ ಗುರು ಅಲ್ಲೇ ಮಾಯಾದ.
ಹೌದು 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 ಹೌದು.
ನಿಮ್ಗ ನಾ ಕೇಳ್ತೀನಿ, ಮತ್ತ ಇಷ್ಟು ಎಲ್ಲ ಶಿಶುಮಗ ತಾಕತವಾನ ಅದಾನ, ಗುರು ಸರ್ವ ಸಾಹಿತ್ಯ ಎಲ್ಲ ಕೊಟ್ಟಾನ, ಕೊಟ್ಟಿರ್ತಕ್ಕಂಥ ಎಲ್ಲ ತಗೊಂಡು ಬಂದು ಹೊಳ್ಳಿ ನೋಡಬೇಡ ಅಂತ ಹೇಳಿ ಗುರುನಾಥ ಹೇಳಾನ.
ಏನ್ರಿಪ್ಪ? ಅದಾನ ಶಿಶುಮಗ ಕೊಟ್ಟನೆಲ್ಲ ಬಂದು ತಿಳಿಸಿ ಹೇಳೋಣ.
ಹೇಳಿರ್ತಕ್ಕಂಥ ಗುರುನಾಥನ ಮಾತು ಒಂದು ಮಾತು ಪಾಲಿಸಿ ನಡೀದು ನಿಮಗಾಗ್ಲಿಲ್ಲ ಪುಣ್ಯಾತ್ಮರೇ, ನೀವು ಹೆಂಗ ಜಗತ್ತದಾಗ ದೊಡ್ಡವರಾಗ್ತೀರಿ?
ಹೌದು ಹೌದು ಹೌದು.
ಹ ಜಗತ್ತದಾಗ ಗುರು ಅಂತಕ್ಕಂಥವ ಬಹಳ ದೊಡ್ಡವದಾನ.
ಶ್ರೇಷ್ಠದಾನ. ಹೌದು.
ಬಹಳ ಮಾತಾಡುವಂತ ವಿಶೇಷ ಇಲ್ಲ. ಇದೇ ಸಂದಿಗೆ ದೇವರ ಸ್ತೋತ್ರ ಮಾಡಿ ವಿಷಯ ಹೇಳೋದು ಬಹಳ ಆಗ್ತತಿ.
ಹಾ ಹಾ
ಬಹಳ ಮಾತಾಡ್ಲಾರ್ದೇನೆ ಒಂದ ಎರಡು ನುಡಿ ಚಾಲ್ ಹಾಡಿ ನಮ್ಮ ಮಹಾರಾಜರಿಗೆ ಪಾಳೆ ಕೊಡೋದಿನಿ.
ಹಾ ಹೌದು.
ಜಗತ್ತದಾಗ ಗುರು ಅನಂತವ ಬಹಳ ದೊಡ್ಡವದಾನ.
ದೊಡ್ಡವದಾನ. ಹೌದು ಹೌದು.
ಮುಂದಿನ ಸಂಧಿಗೆ ಶಿಷ್ಯ ಜಗತ್ತದಾಗ ಹೆಂಗ ಶ್ರೇಷ್ಠ ಅದಾನ, ಶಿಷ್ಯನಿಂದ ಏನೇನು ಕೆಲಸಗಳು ಆಗ್ಯಾವ ಅನ್ನುವಂಥದ್ದನ್ನ ನಮ್ಮ ಮಹಾರಾಜರು ಹೇಳೋದದ.
ಸಂಧಿಗಿ ಹಾ ಹಾ ಅವರು ಹೌದು ಹೌದು.
ಜಗತ್ತದೊಳಗ ಗುರುವಿನದಿಂದ ಕೆಲಸ ಏನಾಗ್ಯದ, ಗುರು ಜಗತ್ತದಾಗ ಯಾರ್ಯಾರನ್ನ ಉದ್ಧಾರ ಮಾಡ್ಯಾನ ಅಂತಕ್ಕಂಥದ್ದನ್ನ ನಾ ಹೇಳೋದದ.
ಏನಾಗ್ಯದ? ಹಾ ಹಾ ನಾವು ಹೌದು.
ಈಗ ಸಹಜ ನೀವೆಲ್ಲರೂ ಪ್ರಪಂಚದ ಒಂದು ಮಾತು ಹೇಳೋದದ.
ಏನ್ರಿಪ್ಪ?
ಮನ್ಯಾಗ ಹೆಣ್ಮಗಳ ಕಸ ಹೊಡಿತಾಳ, ಇಲ್ಲ ಮ್ಯಾಳೆ ಮ್ಯಾಗ
ಅಂಗಳದಾಗ ಇಲ್ಲ, ಅಂಗಳದಾಗೆ ಹೊಡಿಬೇಕಾಗ್ತದೆ.
ಕಸ ಅಂಗಳದಾಗ ಹೊಡಿಯೋರ್ಲ, ಹೆಣ್ಮಗಳ ಕಸ ಹೊಡ್ಲಾತ್ತಾಳ.
ಹಾ ಹಾ ಹೌದು.
ಕಸ ಹೊಡಿ ಮುಂದ ಮೂಗುನ್ಯಾನ ನತ್ತ ಜಾರ್ಯದ ಹೆಣ್ಮಗಳದು, ಮೂಗುನ್ಯಾನ ನತ್ತ ಜಾರಿ ಕಡ್ಯಾಕಾಗ್ಯದ.
ಹಾ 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 ಕಡೆಕಾಗ್ಯದ,
ಅವಾಗ ಹೆಣ್ಮಗಳ ಕಸ ಹೊಡ್ಕೋತ ಮೂಗಿಗೆ ಕೈ ಹಾಕೊಂಡು ಮೂಗುನ್ಯಾಗ ನತ್ತ ಮೂಗುನ್ಯಾಗ ನತ್ತ ಕಾಣ್ಲಿಲ್ಲ.
ಕಾಣ್ಲಿಲ್ಲ. ಹೌದು ಹೌದು. ಕೈ ಹತ್ಲಿಲ್ಲ, ಅದು ಮುಗಿದ್ದು.
ಅವಾಗ ಹೆಣ್ಮಗಳ ಗಾಬರಿಗೆ ಬಿದ್ದಳು, ನನ್ನ ಮೂಗುನ್ಯಾನ ನತ್ತು ಹೋಯ್ತು, ಎಲ್ಲಿ ಹೋಯ್ತು ತಿಳ್ಕೊಂಡು ಗಾಬರಿಗಟ್ಟು ಹುಡುಕಾಡಕ್ ಚಾಲು ಮಾಡ್ತಾಳೆ.
ಹಾ ಹಾ ಬಿತ್ತಲ್ಲ,
ಎಲ್ಲ ಕಸ ತಿರುವಾಡಿ ಹುಡುಕಾಡ್ತಾಳೆ, ಎಲ್ಲಿ ನತ್ತ?
ಎಲ್ಲ ಮನಿ ಮಾರಿ ಎಲ್ಲ ಹುಡುಕಾಡಿದಳು.
ಮನೆ ಮಾರಿ ಎಲ್ಲ ಹುಡುಕಾಡ್ತಾಳೆ, ಕರೆ ನತ್ತ ಸಿಗಲಾಕ ತಯಾರಿಲ್ಲ.
ಹಾ ಹಾ ಅವಾಗ ಏನ್ ಮಾಡ್ದಲ್ರಿ?
ಹೆಣ್ಮಗಳಿಗೆ ಬೋರನ್ನ ಬೆವತು ಬಾಗಲು ಚುಳುಕ್ಯಾಗ ಸಹಿತ ಬಂದು ಕಸ ಹೊಡೆದು ಹುಡುಕಾಡ್ತಿದ್ದಳು, ಎಲ್ಲಿ ಅದ ನತ್ತ ಅಂತ ಹೇಳಿ.
ಹಾ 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 ಹಾ
ಅಟ್ರೊಳಗೊಬ್ಬ ಮಹಾತ್ಮ ಬಂದ ಗುರುನಾಥ.
ಗುರುನಾಥ ಬಂದ.
ಅವಾಗ ಕೇಳ್ತಾನ, ತಂಗಿ ಎಟ್ಟು ಬೆವರು ಬಿಟ್ಟದ, ಇಟ್ಟು ಎಲ್ಲ ಬೆವತ್ತು ಏನ್ ಹುಡುಕಾಡ್ಲಕತ್ತಿ ಅಂತ ಕೇಳ್ದ.
ಏನತ್ತ? ಹಾ ಹಾ ಹೌದು ಹೌದು. ಮೇಯೆಲ್ಲ ತೊಯ್ದದಲ್ಲ ತಂಗಿ.
ಅವಾಗ ಹೆಣ್ಣು ಮಗಳು ಹೇಳ್ತಾಳ, ಯಪ್ಪ ಯಾನ್ ಹೇಳಿ, ಕಸ ಹೊಡಿ ಮುಂದ ನನ್ನ ಮೂಗುನ್ಯಾನ ನತ್ತ ಕಳೆದದ, ರಗಡು ಹುಡುಕ್ತೀನಿ ಕರೆ ನತ್ತ ಸಿಗೋಲಾಗ್ಯದ ಅಂದಳು.
ಹಾ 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 ನತ್ತು ಕಳೆದದ. ಹೌದು.
ಅವಾಗ ಹೇಳ್ತಾನವ, ತಂಗಿ ನಿನ್ನ ನತ್ತ ಒಂದು ಜಾಗದಾಗ ಅದ, ನೀ ಹೋಗಿ ಕನ್ನಡಿ ಮುಂದೆ ನಿಂದ್ರು ನಿನಗ ನತ್ತ ಕಾಣ್ತದ, ನಿನ್ನ ನತ್ತ ನಿನ್ನಲ್ಲಿ ಆದತ್ ಹೇಳ್ತಾನ ಪುಣ್ಯ ಆತ್ಮರೇ.
ಏನ್ ಹೇಳ್ತಾನ್ರಿ ತಂಗಿ? ಹಾ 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 ನಿಂದ್ರು,
ಕೈ ಹಿಡಿದು ಹೇಳ್ತಾನ ಗುರುನಾಥ, ಕರೆ ಹೋಗಿ ಅದಕ್ಕೆ ಮುಟ್ಟಿಲ್ಲ.
ಹಾ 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 ಹಾ
ನೋಡ್ರಿ, ಹೆಣ್ಮಗಳನ್ನು ಗುರುನಾಥ ಮುಟ್ಟಿಲ್ಲ.
ಮುಟ್ಟಿಲ್ಲ.
ಏನ್ ಹೇಳ್ತಾನ?
ಏನ್ ಹೇಳ್ದ?
ನೀ ಹೋಗಿ ಕನ್ನಡಿ ಮುಂದೆ ನಿಂದ್ರು, ನತ್ತ ನಿನ್ನಲ್ಲೇ ಅದ ತಿಳಿ ತೋರಿಸ್ತಾನ ಗುರುನಾಥ.
ನಿಂದ್ರು ಗುರುನಾಥ.
ಹೋಗಿ ಹೆಣ್ಣು ಮಗಳ ಕನ್ನಡಿ ಮುಂದೆ ನಿಂತು ನೋಡಿದ್ರ ಅಲ್ಲೇ ತನ್ನ ಜಂಪರಕ್ಕೆ ನತ್ತ ಸಿಗ್ಬಿದ್ದಿತ್ತು ಪುಣ್ಯಾತ್ಮರೇ.
ಹಾ ಹೌದು ಹೌದು ಹೌದು.
ಹೆಂಗ ಕನ್ನಡಿ ಮುಂದೆ ಹೋಗಿ ನಿತ್ತಾಕರ ನತ್ತ ಇಲ್ಲೇ ಅದ ಅನ್ನೋದ ಹೆಣ್ಣು ಮಗಳಿಗೆ ಗುರುತಾಗ್ಯದ ನೋಡ.
ಹಾ ಹಾ ಹಾ
ಹಂಗ ಈ ಪ್ರಪಂಚ ಬಹುಬಂಧನದೊಳಗಿಂದ ನಾವು ನೀವು ಎಲ್ಲರೂ ಕಡೆಕಾಗಬೇಕಾದ್ರ ಸ್ತೋತ್ರಿಯ ಸದ್ಗುರು ಗುರುನಾಥನ ಆಶೀರ್ವಾದ ನಮಗ ನಿಮ್ಗೆ ಇತ್ತಪ್ಪ ಅಂತಂದ್ರೆ ಈ ಪ್ರಪಂಚ ಬಹುಬಂಧನದ ಕಡೆಕಾಗಿ ಹೋಗ್ಲಾಕ್ ಬರ್ತದ ಅಂತೇಳಿ ಹಿಂಗ್ ಶಾಸ್ತ್ರ ಹೇಳ್ತದೆ ತಮಗೆಲ್ಲರಿಗೆ.
ಹಾ ಹಾ ಹೌದು ಹೌದು ಹೌದು.
ಈ ಮಾತು ನೆನಪಿರ್ಬೇಕಂತಕ್ಕಂಥ ಮಾತನ್ನ ಹೇಳಿ ಇರ್ಲಿ, ಇನ್ನು ಬಹಳ ಮಾತಾಡ್ಲಾರ್ದೇನೆ ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲನ ಹಾಡಿ ನಮ್ಮ ಹಿರಿ ಕಲಾವಿದರು ನಮ್ಮ ತಂದೆ ಸ್ವರೂಪ ಮಹಾರಾಜರಿಗೆ ಪಾಳೆ ಕೊಡುನು.
ಗುರ್ ಹೇಳಿ ಹಾ ಆಡಿ ಹಾ ಕೊಡುನು ಸಂಧಿಗೆ
ಮುಂದಿನ ಸಂಧಿಗೆ ಯಾವ ರೀತಿ ಮಗನ ಹಿಡ್ಕೊಂಡು ಹೋಗ್ತಾರ, ಎಲ್ಲಿ ಹಾಕಿ ತುಳಿತಾರೋ ನೋಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಎರಡು ನುಡಿ ಚಾಲ ಹಾಡಿ.
ಹಾ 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 ಹೇಳಿ.
ಚಾಲ ಯಾವ್ದಪ್ಪ ಅಂತ ಕೇಳಿದ್ರೆ, ಯಾವ ತಂದೆ ಬರಮ ಭೂಪಾಲ ತಾಯಿ ಸೂರಮ್ಮ ದೇವಿ, ತಂದೆ ಬರಮ ಭೂಪಾಲ ತಾಯಿ ಸೂರಮ್ಮ ದೇವಿ ಮಗ ಆಗಿರ್ತಕ್ಕಂಥ ಲಿಂಗ ಬೀರಣ್ಣ ದೇವರ ಹುಟ್ಟಿದರಣಿಗೆ ಬಂದ.
ಯಾವಾದ್ರಿಪ್ಪ? ಹಾ ಹಾ ದೇವ್ರ ಬಂದ.
ಕಳವೆ ನಾರಾಯಣಗೌಡ ಮೋಸ ಮಾಡಿ ಅವನ ಆರ್ಯಾಣಕ್ಕ
ಹಾ ಹಾ ಕಳಿಸಬೇಕಂದ್ರು ಕಳಿಸದ.
ಆರ್ಯಾಣಕ್ಕೆ ಕಳಸದ. ಅವಾಗ ಆರ್ಯಾಣದೊಳಗ ಲಿಂಗ ಬೀರಣ್ಣದೇವರ ಕಂಚಳ ಆಲದ ಮರದಾಗ ಅಳತಿದ್ದ.
ಹಾ ಹಾ
ಅಕ್ಕವ್ವ ಮಾಯವ್ವ ಆಡ ಕಾಯ್ಕೋತ ಬಂದು ಈ ಕೂಸಲು ಶಬ್ದ ಕೇಳಿ ಲಿಂಗ ಬೀರಣ್ಣದೇವ್ರನ್ನ ಒಯ್ದು ಜ್ವಾಕಿ ಜತ್ತನ ಮಾಡಿದ್ರು.
ಹಾ ಹಾ ಕೇಳಿ ಹೌದು.
ಬೀರದೇವರ ಬೆಳೆದ ಪ್ರಾಯಕ್ಕೆ ಬಂದ.
ಹಾ ಹಾ
ಅವಾಗ ಎರಳಿಗುಂತಿ ರಾಯಣ್ಣಗೌಡನ ಮನೆಗೆ ಹೋಗಿ ಅಕ್ಕನೇಳ ಮಾಯವ್ವ ತಮ್ಮ ಬೀರದೇವರಿಗೆ ಯಾವ ಪ್ರಕಾರವಾಗಿ ಹೆಣ್ಣು ಗಟ್ಟಿ ಮಾಡಿ ಬರ್ತಾಳ ಅನ್ನುವಂಥದ್ದನ್ನ ಒಂದು ಐದು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಪಾಳೆ ಕೊಡು.
ಹೋಗಿ ಹಾ ಹಾ ಹಾಡಿ ಕೊಡು.
ಸಂತೋಷದಿಂದ ಜನ ಬಂದ ಕೂಡಿರಿ, ಸಂತೋಷದಿಂದ ಜನ ಬಂದ ಕೂಡಿರಿ. ಹೇ.